ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಇವತ್ತು ನಮ್ಮ ಮಹಾಮನೆಯ ಒಬ್ಬ ಸದಸ್ಯ ಧೀರಜನ ಇಪ್ಪತ್ತ್ಮೂರನೆಯ ಹುಟ್ಟಿದ ದಿನ. ಅಂದರೆ ಇಪ್ಪತ್ತ್ಮೂರು ವರ್ಷಗಳು ತುಂಬಿತು. ಈ ಹುಟ್ಟಿದ ಹಬ್ಬ ಮಾಡಬೇಕಾದ್ರೆ ಕನ್ಫ್ಯೂಷನ್ ಮಾಡ್ಕೊತಾರೆ ಭಾಳ ಜನ, ಇಪ್ಪತ್ತ್ಮೂರನೇದ ಇಪ್ಪತ್ನಾಲ್ಕನೇದ ಅಂತೇಳಿ. ಹುಟ್ಟಿದ ದಿನಗಳನ್ನು ಮಾಡುವಾಗ ಹುಟ್ಟಿದ ವರ್ಷನ ಹಿಡಿಯಂಗಿಲ್ಲ. ಅಂದರೆ ಈ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಮಾಡುವಾಗ ಹುಟ್ಟ ಮೊದಲನೇ ದಿನದಿಂದಲೇ ಮಾಡ್ತಾರೆ. ಮೊನ್ನೆ ಯೋಗ ದಿನ ಅದು ಹದಿನೈದನೇ ಇಸ್ವಿಯಿಂದನೇ ಪ್ರಾರಂಭ. ಆ ದೃಷ್ಟಿಯಿಂದ ಇವತ್ತು ಈ ಸಾರಿ ಹತ್ತನೇ ಯೋಗ ದಿನ. ಆದರೆ ಧೀರಜ ಹುಟ್ಟಿದಾಗ ಹುಟ್ಟಿದ ದಿನನೇ ಹುಟ್ಟಿದ ಹಬ್ಬ ಮಾಡಲ್ಲ ಯಾರು. ಯಾವಾಗ ಮಾಡ್ತಾರೆ? ಒಂದು ವರ್ಷ ಆದಮೇಲೆ ಮಾಡ್ತಾರೆ. ಆದ್ದರಿಂದ ಅವನು ಹುಟ್ಟಿರ್ತಕ್ಕಂಥದ್ದು ಎರಡು ಸಾವಿರದ ಒಂದು, ಇದು ಇಪ್ಪತ್ನಾಲ್ಕು, ಅಲ್ಲಿಗೆ ಇಪ್ಪತ್ತ್ಮೂರು ವರ್ಷ ಕಂಪ್ಲೀಟ್ ಆಗಿದ್ದನ್ನು ನಾವು ಮಾಡೋದು ಇಪ್ಪತ್ತ್ಮೂರನೆಯ ಹುಟ್ಟಿದ ದಿನ. ಯಾಕೆ ಧೀರಜನ ಹುಟ್ಟಿದ ದಿನ ನಾವೆಲ್ಲ ಸಹ ಹರ್ಷ ಪಡ್ಬೇಕಂದ್ರೆ ಏನಾದ್ರು ಒಂದು ಕಾರಣ ಇರಬೇಕು. ಎಲ್ಲರೂ ಹುಟ್ಟಿದ ದಿನದ ಮಹತ್ವನೇ ಪರಮಾತ್ಮನ ದೃಷ್ಟಿಯಲ್ಲಿ. ಎಲ್ಲರೂ ಹುಟ್ಟಿದ ದಿನದ ಮಹತ್ವದ್ದೇ ಇದೆ. ಆದರೆ ಧೀರಜ ಈ ಮೊನ್ ಮೊನ್ನೆ ಭಾಳ ಒಂದೊಳ್ಳೆ ಕೆಲಸ ಮಾಡಿದ. ಏನಂತಂದರೆ, ಅವರ ಅಪ್ಪ ರಜೆ ತಗೊಂಡಾಗ ಅವಾಗ ಅನಿವಾರ್ಯವಾಗಿ ರಮೇಶ್ ಅವ್ರಿಗೆ ಕೆಲಸ ಇತ್ತು, ಅವರು ರಜೆ ತಗೊಂಡ್ರು. ಆ ಕೆಲಸ ರಮೇಶ್ ಅವ್ರು ಏನು ಕೆಲಸ ಮಾಡ್ತಾಯಿದ್ರು ಆ ಕೆಲಸವನ್ನು ಇವನು ಒಂದು ಬೆಳಗ್ಗೆ ಬೇಗ ಎಬ್ಬಿಸೋದು, ಮತ್ತು ಬೆಲ್ ಮಾಡಿ ಎಲ್ರಿಗೂ ಬಿಸಿನೀರು ಕಾಯಿಸಿಟ್ಟು ಪ್ರಾಯಶಃ ಒಂದು ದಿವಸನೂ ತಪ್ಪಿಸಿಲ್ಲ ಅಂತ ಕಾಣಿಸುತ್ತೆ. ಅವನು ಅಷ್ಟು ಚೆನ್ನಾಗಿ ಮಾಡ್ದ. ಜೊತೆಗೆ ಅವನು ನಾನು ಒಂಬತ್ತನೇ ಕ್ಲಾಸ್ ಕಾಲೇಜಿಗೆ ಇಲ್ಲಿಗೆ ಬಂದ, ಫಸ್ಟ್ ಇಯರ್ ಪಿ ಯು ಸಿಗೆ ಇಲ್ಲಿಗೆ ಬಂದ. ಬಂದರೆ ಆಶ್ಚರ್ಯಕರ ಸಂಗತಿ ಅಂದರೆ ಒಂದು ವರ್ಷ ಅವನು ಲಿಂಗ ದೀಕ್ಷೆನ ತಗೊಳ್ಳಿಲ್ಲ, ಅವನು ಕೇಳಲಿಲ್ಲ, ನಾವು ಕೊಡಲಿಲ್ಲ, ಅವನಾಗೆ ಕೇಳಲಿ ಅಂತ ಹೇಳ್ಬಿಟ್ಟು. ಪ್ರಾಯಶಃ ಇನ್ನು ನಾವು ಒತ್ತಾಯ ಮಾಡಿದ್ರೆ ಅವನೇ ಲಿಂಗ ಕಟ್ಕೊಳ್ಳೋ ಸ್ಥಿತಿಲಿರಲಿಲ್ಲ. ಅಷ್ಟು ಆ ರೀತಿ ಇದ್ದಂಥ ಹುಡುಗ. ಅವನ ಮಾತು ರೀತಿ ಎಲ್ಲ ನೋಡಿದ್ರೆ ಇಷ್ಟು ಪರಿವರ್ತನೆ ಆಗ್ತಾನೆ, ಬದಲಾವಣೆ ಆಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗಿ ಚೆನ್ನಾಗಿ ಬದಲಾವಣೆ ಆಗಿದ್ದಾನೆ, ಡ್ರೈವಿಂಗ್ ಕಲ್ತಿದ್ದಾನೆ, ಒಳ್ಳೆ ಸೇವೆ ಮತ್ತು ಕರ್ತವ್ಯ ನಿಷ್ಠೆ ಬೆಳೆಸ್ಕೊಳ್ತಾ ಇದ್ದಾನೆ. ಹಾಗೆ ಅವನು ಅಂದರೆ ವಯಸ್ಸಾಗ್ತಾ ಆಗ್ತಾ ಹುಡುಗರು ಕೆಡ್ತಾವೆ ಸಾಮಾನ್ಯವಾಗಿ, ಯುವಕರು ವಯಸ್ಸಾಗ್ತಾ ಆಗ್ತಾ ಒರಟಾಗೋದು, ದುಶ್ಚಟಗಳನ್ನು ಕಲಿಯೋದು. ಆದರೆ ಮಠದ ವಾತಾವರಣದಲ್ಲಿದ್ದಂಥವ್ರು ಉಲ್ಟಾ ಆಗುತ್ತೆ. ಅವರಲ್ಲಿದ್ದಂಥ ಸಣ್ಣತನ, ಸಣ್ಣ ಹುಡುಗರಿದ್ದಂಥ ದೋಷಗಳನ್ನು ಕಡಿಮೆ ಮಾಡಿಕೊಂಡು ವಯಸ್ಸಾಗ್ತಾ ಆಗ್ತಾ ಜವಾಬ್ದಾರಿ ಬಂದರೆ ಅವ್ರ ಜೀವನದಲ್ಲಿ ನಿಜವಾಗಿ ಅವರು ಸ್ವಂತವಾಗಿ ಬೆಳೀತಾರೆ, ಎಲ್ಲೇ ಇದ್ದರೂ ಅವ್ರು ಚೆನ್ನಾಗಿ ಬದುಕ್ತಾರೆ. ಅದನ್ನು ಉಳಿಸ್ಕೋಬೇಕು. ಹಾಗೆ ಅವನು ಚೆನ್ನಾಗಿ ಮಾಡಿದ್ದಾನೆ. ಅದಕ್ಕೆ ನಮ್ಮ ಮನೋಜ್ ಅವರು ಅವರೆಲ್ಲ ಸೇರಿ ಅವನಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ, ಪ್ರಾಯಶಃ ಅವನಿಗೆ ಹೇಳಿರಲಿಲ್ಲ ಅಂತ ಕಾಣಿಸುತ್ತೆ. ಹಾಗೆ ಸಿಹಿ ತಿಂಡಿಗಳನ್ನು ತಂದು ಅವನಿಗೆ ಏನು ಹುಟ್ಟಿದಬ್ಬ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅವರೆಲ್ರಿಗೂ ಶುಭವಾಗಲಿ. ಜೊತೆಗೆ ಧೀರಜನಿಗೆ ಎಲ್ಲರ ಪರವಾಗಿ ಶುಭಾಶಯವನ್ನು ಕೋರೋಣ. ಮತ್ತು ಈ ಕೇಕ್ ಕಟ್ ಮಾಡೋದು, ಮೊಂಬತ್ತಿ ಆರಿಸೋದು ಅವೆಲ್ಲ ಮಾಡಬೇಡಿ. ಯಾರೇ ಮಾಡಿದ್ರು ಕೂಡ ಏನು ಮಕ್ಕಳನ್ನು ಕೂರಿಸಿ ಅವಕ್ಕೆ ವಿಭೂತಿ ಧಾರಣೆ ಮಾಡಿ ಆರತಿ ಮಾಡಿ ಪುಷ್ಪವೃಷ್ಟಿ ಮಾಡಬೇಕು. ಆರತಿ ಮಾಡಬೇಕು ಮಕ್ಕಳಿಗೆ. ಸಣ್ಣ ಮಕ್ಕಳಿದ್ದಾಗಿಂದನೂ ಅದನ್ನು ರೂಢಿ ಮಾಡಬೇಕು. ಆರತಿ ಮಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಆಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಟಿ ವಿಯವರು ಪ್ರಚಾರ ಮಾಡ್ತಾರೆ ಅಂತ ಹೆಚ್ಚು ಪ್ರಚಾರ ಆಗಿದೆ. ಮತ್ತು ಶಾಲೆಗಳಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಅದನ್ನೇ ಆಚರಣೆ ಮಾಡ್ತಾರೆ ಅಂತ ರೂಢಿಯಾಗಿದೆ. ಅದಕ್ಕಿಂತ ಶ್ರೇಷ್ಠವಾದ ಬರ್ನಾರ್ಡ್ ಶಾ ಕ್ರಿಶ್ಚಿಯನ್ ಇದ್ದರೂ ಕೂಡ ಕ್ಯಾಂಡಲ್ ಆರಿಸಬಾರ್ದು ಅಂತ ಹೇಳ್ತಿದ್ರು. ಜೀವನ ಅನ್ನುವಂಥದ್ದು ಜ್ಯೋತಿ ಇದ್ದಾಗೆ ಅದು ವಿಕಾಸ ಆಗಬೇಕು, ಆರಿಸುವಂಥದ್ದು ಪದ್ಧತಿ ಅಲ್ಲ ಅಂತ ಹೇಳಿ ಬರ್ನಾರ್ಡ್ ಶಾ ಹೇಳ್ತಿದ್ರು. ಹಾಗೆ ನಾವು ಕೂಡ ಅಷ್ಟೇ ಆರಿಸಬಾರ್ದು, ಹಚ್ಚಬೇಕು. ಹಚ್ಚಿ ಅವರಿಗೆ ಪ್ರೇರಣೆ ಆಗಬೇಕು. ಜೊತೆಗೆ ಪ್ರತಿಯೊಂದು ಮಗ್ ಮಗುವಿನ ಹೆಸರಿನಲ್ಲಿ, ಹುಡುಗನ ಹೆಸರಿನಲ್ಲಿ ಒಂದು ಮರಗಿಡಗಳನ್ನು ಹಚ್ಚುವಂಥದ್ದು. ಜೊತೆಗೆ ಅವರಲ್ಲಿ ಆ ವರ್ಷ ಮಾಡಿದಂಥ ಸಾಧನೆಯನ್ನು, ಈಗ ಧೀರಜನ ಸಾಧನೆಯಲ್ಲಿ ಇಪ್ಪತ್ತು ದಿವಸ ಅವನು ತುಂಬ ಚೆನ್ನಾಗಿ ಮಾಡ್ದ. ಆ ಜೊತೆಗೆ ಬೇರೆ ಹೊಲಕ್ಕೆ ಹೋಗೋದು, ಬೇರೆ ಏನೇ ಜವಾಬ್ದಾರಿ ಕೆಲಸ ಬಂದರೂ ಅವನು ಮಾಡ್ತಿದ್ದ. ಒಂದು ದಿವಸ ಒಬ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿ ಬಂತು, ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲೆ. ಅವತ್ತು ಎರಡೂವರೆಗೆ ಬಂದಿದ್ದಾರೆ. ಎರಡೂವರೆಗೆ ಬಂದ್ರೂ ಅವತ್ತು ಕರೆಕ್ಟಾಗಿ ನಾಲ್ಕು ಐವತ್ತಕ್ಕೆ ಎದ್ದು ಬೆಲ್ ಹೊಡೆದು ಅದು ಏನು ಎಲ್ಲರನ್ನು ಎಬ್ಬಿಸಿ ಆ ಕೆಲಸ ಮಾಡು. ಅದು ಪ್ರತಿಯೊಬ್ಬರು ಕಲ್ತ್ಕೊಳ್ಬೇಕಂತ. ಏನೋ ಒಂದು ನೆಪ ಸಿಕ್ಬಿಟ್ರೆ ಸಾಮಾನ್ಯ ಕೆಲಸ ಮಾಡೋರು ಒಂದು ನೆಪ ಸಿಕ್ಕರೆ ಇಲ್ಲ ನಾನು ನಿದ್ದೆಗೆಟ್ಟಿದ್ದೀನಿ ಆಗಲ್ಲ ಅನ್ನೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅವತ್ತು ತುಂಬ ಸಂತೋಷ ಆಯಿತು ನನಗೆ. ಇನ್ನು ನೋಡೋಣ ಎಬ್ಬಿಸ್ತಾನೆ ಇಲ್ಲ ಅಂದ್ಕೊಂಡು ಸುಮ್ಮನೆ ಮಲಗಿದ್ದೆ ನಾನು. ಅಂದರೆ ಸಂಗೀತ ಪ್ರಾಕ್ಟೀಸ್ ಮಾಡ್ತಿದ್ದೆ. ಬೆಲ್ ಮಾಡೋದು ಬೇಡ, ನಾನು ಕಾಲಿಂಗ್ ಬೆಲ್ ಮಾಡಬೇಕಾದ ಅಗತ್ಯ ಬೀಳುತ್ತೆ ಅಂದ್ಕೊಂಡಿದ್ದೆ. ಅದಕ್ಕೂ ಅವಕಾಶ ಮಾಡಿಕೊಡ್ಲಿಲ್ಲ ಅವನು. ಬೇಗನೆ ಮಾಮೂಲಿ ಸಮಯಕ್ಕೆ ಎಬ್ಬಿಸ್ದ. ಅದು ತುಂಬ ಸಂತೋಷ. ಇದನ್ನೇ ಹೀಗೆ ಅವನು ತನ್ನ ಜೀವನದಲ್ಲಿ ಬೆಳೆಸ್ಕೊಳ್ತಾ ಮೂಡಿಸ್ಕೊಳ್ತಾ ಹೋದರೆ ಅವನ ಜೀವನವೂ ಆನಂದದಾಯಕವಾಗಿರುತ್ತೆ. ಮತ್ತು ನಿಜವಾದ ಹುಟ್ಟಿದ ದಿನ ಮಾಡಿ ಆ ಹರ್ಷಪಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ. ಅವನೇ ಮತ್ತೆ ಮುಂದಿನ ವರ್ಷಕ್ಕೆ ನಾನೇನು ಸಾಧನೆ ಮಾಡ್ಬೋದು, ಇನ್ನೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಬೋದು, ಆ ನಿಟ್ಟಿನಲ್ಲಿ ಅವನ ಆಲೋಚನೆ ಮಾಡಲಿ. ಅವನಿಗೆ ದೇವರು ಆಯುರಾರೋಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ಹಾರೈಸ್ತಾ ಇದ್ದೀನಿ. ಸರ್ವರಿಗೂ ಶರಣ ಶರಣ.
ವಿಭೂತಿ ಇದಾದ
ಹ್ಮ್ ಕೊಡ್ಸ ಅವನು ಕೊಡ್ಸಿ ಅವನು ಅಲ್ಲೇ ಕೂತಾನೆ.
ಕುಡ್ಸಿದ್ದೀನಿ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗ ಓಂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಬಸವ ನೀನೇ ಹಚ್ತಾರ.
ಓಂ ಶ್ರೀ ಗುರು ಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವ. ಹೂ ಇಟ್ಟಿದ್ದಾನ ಆರತಿ ತಗೊಂಡು. ಓಂ ಮನೋಜ್ ಮನೋಜ್ ಬಂದಿಲ್ಲ, ಅವನೇ ಬಂದಿಲ್ಲ.
ಇಲ್ರಿ.
ಏಯ್ ಮನೋಜ್ ಎಬ್ಬಿಸ್ಬಾರ್ದಲ್ಲ, ಗೊತ್ತಿತ್ತ ಇಲ್ಲ ನಿಮ್ಗೆ?
ತಟ್ಟೆ ಒಳಗೆ ಇಡ್ರಿ, ತಟ್ಟೆ ತಟ್ಟೆ ಒಳಗೆ ಇಟ್ಕೊಡ್ರಿ.
ಆದ್ರೆ
ಗೊತ್ತಿದೆ ಅಪ್ಪಾಜಿ.
ತಟ್ಟೆ ಒಳಗೆ ಆರತಿ ಇಟ್ಕೊತ ಬರ್ರಿ.
ಯಾಕೆ ಆರತಿ ಹಚ್ಚಿಲ್ಲ?
ಆರತಿ ಇದೆ ರೀ.
ಹೂ ಹೂ ತಂದಿಲ್ವಾ?
ನಮ್ಗೆ ಗೊತ್ತಿಲ್ಲ ಮಾಡ್ದ.
ಆ ಬಸವಣ್ಣನ ಮುಂದೆ ಇದ್ದಾರೆ ಅಂದ್ರೆ ಎರಡು ಹೂ ತಗೊಂಡು
ನೈವೇದ್ಯನ ಹಚ್ಚು.
ಬಸವಣ್ಣವ್ರಿಗೆ ಇಲ್ದಿದ್ರೆ ನಡೆಯುತ್ತೆ, ಧೀರಜಂಗಲ್ಲ.
ಮನೆ ಏನೋ ಮುಟ್ಟಿ ಹೋಗಿದೆ.
ಆಯ್ತು, ನೈವೇದ್ಯನ ಹಚ್ಚು.
ಬಸವಣ್ಣವ್ರಿಗೆ ಹುಟ್ಟಿದಬ್ಬ ಜಯಂತಿ ಮಾಡಿದ್ದೀವಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಬಸವರಾಜ ಭಕ್ತ ಜನ ಸುರಭೋಜ ಜಯ ಉಮಾಕಾರಣಿಕ
ಭಕ್ತ ಪರಶಿವನ ನಿಜ ತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ.
ರಕ್ಷಿಸು
ಶ್ರೀ ಗುರು ಬಸವ.
ರಕ್ಷಿಸು ಶ್ರೀ ಗುರು ಬಸವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ಸಕಲ ಜೀವಾತ್ಮರಿಗೆ ಲೇಸಾಗಲಿ. ಜೈ ಗುರು ಬಸವೇಶ್ವರ. ಮಹಾದೇವ.
ಮಾಡ್ರಿ.